ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು, ಅಂದರೆ ಲೇಬರ್ ಕಾರ್ಡ್ ಹೊಂದಿರೋರು ಸ್ಕಾಲರ್ಶಿಪ್ ಹಾಕಿಲ್ವೋ ಈಗ ಹೋಗಿ ಹಾಕ್ಬೋದು. ಯಾಕೆಂದರೆ ಇವತ್ತು ಲಾಸ್ಟ್ ಡೇಟ್ ಆಗೈತೆ. 31-12-2024ವರೆಗೂ ವಿಸ್ತರಣೆ ಮಾಡಿದರು. ಅದರಿಂದ ಇವತ್ತೇ ಲಾಸ್ಟ್ ಡೇಟು. ಯಾರೆಲ್ಲ ಸ್ಕಾಲರ್ಶಿಪ್ ಹಾಕ್ಸಿಲ್ವೋ ಹೋಗಿ ಹಾಕಿಸ್ಬೋದು. ಮತ್ತು ಇನ್ನೊಂದು ಮುಖ್ಯ ಮಾಹಿತಿ, ನೀವೇನಾರ ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇತ್ತು ಅಂದರೆ, ಅದು ಹಳೆ ಕಾರ್ಡ್ ಇತ್ತು ಅಂದರೆ ಈ ಕಾರ್ಡ್ ಮಾಡಿಸ್ಕೋಬೇಕಾಗುತ್ತೆ. ಈ ಕಾರ್ಡ್ ಮಾಡಿಸ್ಕೋಬೇಕು ಅಂದರೆ kbocwwb.karnataka government in ವೆಬ್ಸೈಟ್ಗೆ ಹೋಗಿ ನೀವು ಈ ಕಾರ್ಡ್ ಅಪ್ಡೇಟಿಂಗ್ ಮಾಡಿಸ್ಬೇಕಾಗುತ್ತೆ. ಮಾಡಿಸಿಲ್ಲ ಅಂದರೆ ನೀವು ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರಲ್ಲ. ಆದ್ದರಿಂದ ನೀವು ಹೋಗಿ ಈ ಕಾರ್ಡ್ ಪಡಿಬೇಕಾಗುತ್ತೆ. ಇವತ್ತು ಅದು ಲಾಸ್ಟ್ ಡೇಟ್ ಆಗಿರುತ್ತೆ. ಈ ಕಾರ್ಡ್ ಪಡಿಕೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಲೇಬರ್ ಕಾರ್ಡು ಈ ಕಾರ್ಡಾಗಿ ಅಪ್ಗ್ರೇಡ್ ಮಾಡಿಸ್ಕೊಳ್ಳಿ. ಇದು ಲಾಸ್ಟ್ ಡೇಟ್ ಆಗಿರುತ್ತೆ. ನೀವು ಮತ್ತೆ ಅಪ್ಗ್ರೇಡ್ ಮಾಡ್ಕೊಂಡ್ರೆ ನಿಮಗೆ ಕಾರ್ಮಿಕ ಕಾರ್ಡು ಇಂದ, ಲೇಬರ್ ಕಾರ್ಡಿಂದ ನಿಮಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರೋದು ತಪ್ಪೋದು. ಆದ್ದರಿಂದ ಹೇಳ್ತಾ ಇದ್ದೀನಿ, ಇವತ್ತೇ ಲಾಸ್ಟ್ ಡೇಟ್ ಆಗಿರುತ್ತೆ. ಎಲ್ಲರೂ ಹೋಗಿ ಮಾಡಿಸ್ಕೊಳ್ಳಿ. ಮತ್ತು ಎಲ್ಲ ಬ್ಯಾಂಕು ಅಂದರೆ ನೀವು ಎಲ್ಲ ಸ್ಕಾಲರ್ಶಿಪ್ ಹಾಕಿದ್ರೆ ನಿಮ್ಮ ಬ್ಯಾಂಕ್ಗಳಲ್ಲಿ ಆಧಾರ್ ಸೀಡಿಂಗ್ ಮಾಡಿಸ್ಕೋಬೇಕು. ಅಂದರೆ NPC mapping ಮಾಡಿಸಿರ್ಬೇಕು. ನಿಮಗೆ ಡೈರೆಕ್ಟು TBT ಮೂಲಕ ಅಮೌಂಟ್ ಬರಬೇಕು ಅಂದರೆ NPC ಆಗಿರಬೇಕು. ಮತ್ತು ಈ ಹಿಂದೆ ಪ್ರೀ ಮೆಟ್ರಿಕ್ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಯಾರೆಲ್ಲ ಸ್ಕಾಲರ್ಶಿಪ್ ಹಾಕಿದ್ರಲ್ಲ, SSP ಮುಖಾಂತರ ನೀವು ಸ್ಕಾಲರ್ಶಿಪ್ ಹಾಕ್ಸಿದ್ರೆ ನೀವು ಸ್ವಯಂ ಚಾಲಿತವಾಗಿ, ಅಂದರೆ ಆಟೋ ರಿನ್ಯೂ ಆಗಿ ನಿಮಗೆ ಅಪ್ಗ್ರೇಡ್ ಆಗುತ್ತೆ. ನಿಮ್ಮ ಮತ್ತೆ ಸ್ಕಾಲರ್ಶಿಪ್ ಹಾಕಬೇಕಾಗಿಲ್ಲ. ನೀವು 9ನೇ ಕ್ಲಾಸ್ ಇತ್ತು ಅಂದರೆ, ಈಗ 10ನೇ ಕ್ಲಾಸ್ ಅಂದರೆ ರಿನ್ಯೂವಲ್ ಆಗಿರುತ್ತೆ. ನೀವು ಹೋಗಿ ಹಾಕ್ಬೇಕಾಗಿಲ್ಲ ನೀವು. ಆದ್ದರಿಂದ ಎಲ್ಲರೂ ಪ್ರತಿಯೊಬ್ಬರು ಇವತ್ತು ಲಾಸ್ಟ್ ಡೇಟ್ ಆಗಿರುತ್ತೆ, ಹೋಗಿ ನೀವು ಸ್ಕಾಲರ್ಶಿಪ್ ಹಾಕಿಸ್ಕೊಳ್ಳಿ. ಪ್ರತಿಯೊಬ್ಬರು ಲೇಬರ್ ಕಾರ್ಡ್ ಇರುವಂಥವ್ರು ಮತ್ತು ಕೆಲವರು ಪ್ರತಿಯೊಬ್ಬರು ಅಷ್ಟೇ, ಇವತ್ತು ಲಾಸ್ಟ್ ಡೇಟ್ ಇರುತ್ತೆ. PUC, second PU, diploma ಎಲ್ಲರೂ ಹೋಗಿ ಸ್ಕಾಲರ್ಶಿಪ್ ಹಾಕಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.